Marpalli Media YouTube ಚಾನಲ್ಲಿಗೆ ತಮ್ಮೆಲ್ಲರಿಗೂ ಆದರದ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ನಾನು ಪಂಡರಾಪುರಕ್ಕೆ ಹೋಗುವಂತಹ ಪ್ರೋಗ್ರಾಮನ್ನು ಹಾಕ್ಕೊಂಡಿದ್ದೆ. ಶಿವಮೊಗ್ಗದಿಂದ ಪಂಡರಾಪುರಕ್ಕೆ ಹೋಗೋದು ಅಂತಂದರೆ ಸುಮಾರು ಐನೂರ ಹತ್ತು ಕಿಲೋಮೀಟ್ರ್ ಆಗುತ್ತೆ. ನಾವು ಕಾರ್ನಲ್ಲಿ ಹೊರಟಿರೋದ್ರಿಂದ ಸುಸ್ತಾಗತ್ತೆ ಅಂತ ಹೇಳಿ ನಾವು ಬಿಜಾಪುರಕ್ಕೆ ಬಂದಿದ್ದೇವೆ. ಅಂದರೆ ವಿಜಯಪುರ. ವಿಜಯಪುರ ಅಂತ ತಕ್ಷಣ ನಮಗೆ ಗೋಳಗುಮ್ಮಟ, ಜುಮ್ಮಾ ಮಸೀದಿ, ಬಾರಾಕಮಾನ, ಇಬ್ರಾಹಿಂ ರೋಜಾ ಇತ್ಯಾದಿಗಳು ಅಂತ ತಿಳಿದಿದ್ದೀವಿ. ಆದರೆ ಅಲ್ಲಿಗೆ ಹೋದಾಗ ತಪ್ಪದೇ ನೋಡಬೇಕಾದಂಥ ಅತ್ಯಂತ ಪವಿತ್ರ, ಧಾರ್ಮಿಕ, ಸುಂದರ, ರಮಣೀಯ ತಾಣ ಅಂದರೆ ಈಗ ತಾವು ನೋಡ್ತಾ ಇದ್ದೀರಲ್ಲ, ಶಿವಗಿರಿಯ ಎಂಬತ್ತೈದು ಅಡಿ ಎತ್ತರದ ಬಸವಂತ ವನದಲ್ಲಿರುವ ಬೃಹದೇಶ್ವರನ ಬೃಹತ್ ಮೂರ್ತಿ. ಸ್ನೇಹಿತರೆ, ವಿಜಯಪುರದಿಂದ ಸುಮಾರು ನಾಲ್ಕು ಕಿಲೋಮೀಟರ್ ಒಳಗೆ ಉಕ್ಕಲಿ ರೋಡಿನ ಶಿವಗಿರಿಯ ಬಸಂತವನ ಬಸಂತಕುಮಾರ ಪಾಟೀಲರ ನೇತೃತ್ವದಲ್ಲಿ T K Patil Benakatti charitable trust ಇವರು ನಿರ್ಮಿಸಿರುವಂತಹ ಬಸಂತವನ ಅತ್ಯಂತ ರಮಣೀಯ ಹಾಗೂ ಸುಂದರ ತಾಣವಾಗಿ ನಿರ್ಮಿಸಲಾಗಿದೆ. ವಿಶಾಲವಾದಂಥ ಉದ್ಯಾನವನ್ನು ಪ್ರವೇಶಿಸುತ್ತಿದ್ದಂತೆ ತಾವು ನೋಡಿದ್ರಿ ಬುದ್ಧ, ಬಸವೇಶ್ವರ, ಅಕ್ಕ ಮಹಾದೇವಿಯರ ಪ್ರತಿಮೆ. ಅದನ್ನು ದಾಟ್ಕೊಂಡು ಮುಂದೆ ಬಂದಾಗ ನೋಡಿ ಬಸವಂತ ಪಾಟೀಲರ ತಾಯಿಯ ಫೋಟೋವನ್ನು ಅದನ್ನು ತಾವು ನೋಡಿದ್ದೀರಿ ಸ್ನೇಹಿತರೆ. ಹಾಗೇನೆ ಇಲ್ಲಿ ಯಕ್ಷ ನೋಡಿ, ಎಷ್ಟು ಸುಂದರವಾದಂತಹ ಪ್ರತಿಮೆ ಅಲ್ವಾ. ಇದರ ಹತ್ತಿರ ಒಂದು ಫೋಟೋ ಹೊಡೆಸ್ಕೊಳ್ಬೇಕು ಅನ್ನುವಂಥದ್ದು ಯಾರೇ ಹೋದರೂ ಆ ರೀತಿಯ ಒಂದು ಸುಂದರವಾದಂತಹ ಆ ದೃಶ್ಯ ನಮಗೆ ಅಲ್ಲಿ ಕಂಡುಬರುತ್ತೆ. ಸ್ನೇಹಿತರೆ, ತಾವು ನೋಡ್ತಾ ಇದ್ದೀರಿ, ಹಚ್ಚ ಹಸಿರು ತಣ್ಣನೆ ಬೀಸುವಂತಹ ಗಾಳಿ ಕಣ್ಣಿಗೆ ಮನಕ್ಕೆ ಶಾಂತತೆಯನ್ನು ನೀಡುತ್ತೆ ಸ್ನೇಹಿತರೆ. ಇಲ್ಲಿನ ವಿಶೇಷ ಅಂತಂದರೆ ನಿಮಗೆ ಮೊದಲೇ ಹೇಳಿದ್ನಲ್ಲ, ಮನೋಹರವಾದಂತಹ ಭವ್ಯವಾದಂತಹ ಶಿವಮೂರ್ತಿ, ಅವನ ಅತ್ಯಂತ ಆಕರ್ಷಣೆಯ ಅದ್ಭುತ. ಸ್ನೇಹಿತರೆ, ತಾವು ನೋಡ್ತಾ ಇದ್ದೀರಿ ಕೃಷ್ಣ ಮತ್ತು ರಾಧಾ. ಕೃಷ್ಣ ಕೊಳಲನ್ನು ಬಾರಿಸ್ತಾ ಇದ್ದಾನೆ. ಹಸು ಕರುಗಳು ಹೇಗಿದೆ ನೋಡಿ, ಎಷ್ಟು ಸುಂದರವಾಗಿದೆ ಅಲ್ವಾ. ಅಲ್ಲೂ ಸಹ ಒಂದು ಫೋಟೋವನ್ನು ಹೊಡೆಸ್ಕೊಂಡು ನಿಮಗೆ ನಾನು ತೋರಿಸ್ತಾ ಇರೋದು ಅಂದರೆ ಹಚ್ಚ ಹಸಿರಿನ ಆ ಗಿಡ ಮರಗಳು, ಆ ಉದ್ಯಾನವನ ಎಷ್ಟು ಸುಂದರವಾಗಿದೆ ಅಂತ ಹೇಳಿ. ನಾವು ಈ ಶಿವನ ಹತ್ರ ಹೋಗಬೇಕಾದ್ರೆ ಚಪ್ಪಲಿಯನ್ನು ಬಿಟ್ಟು ಅಲ್ಲಿಗೆ ಹೋಗಬೇಕು, ಪಾದರಕ್ಷೆಯನ್ನು ಬಿಟ್ಟು ನಾವು ಶಿವನ ಹತ್ರ ಬರಬೇಕು. ಸ್ನೇಹಿತರೆ, ಈ ಉದ್ಯಾನವನದಲ್ಲಿರುವಂತಹ ಶಿವನ ಭವ್ಯವಾದ ಮೂರ್ತಿ ದೇಶದಲ್ಲಿಯೇ ಅತಿ ವಿಸ್ತಾರ ಮತ್ತು ಅತಿ ಎತ್ತರದ ಎರಡನೆಯ ಶಿವಮೂರ್ತಿ ಅಂತ ಹೇಳಿ ಇದನ್ನು ಉಲ್ಲೇಖಿಸಿದ್ದಾರೆ. ಸ್ನೇಹಿತರೆ, ಶಿವನ ಮೂರ್ತಿ ಎಂಬತ್ತೈದು ಅಡಿ ಎತ್ತರವಿದೆ. ಸುಮಾರು ಅಂದಾಜು ಸಾವಿರದ ಐನೂರು ಟನ್ನು ತೂಕ ಅದರದ್ದು ನೋಡಿ. ಈ ಭವ್ಯವಾದ ಮೂರ್ತಿಯನ್ನು ಸಿಮೆಂಟು ಮತ್ತು ಸ್ಟ್ರೋಲಾ ಕಾಂಕ್ರೀಟಿನಿಂದ ನಿರ್ಮಿಸಲಾಗಿದೆ. ಸ್ನೇಹಿತರೆ, ಇಲ್ಲಿ ತಾವು ನೋಡ್ತಾ ಇದ್ದೀರಿ ನವಗ್ರಹಗಳ ಗುಡಿ. ಸ್ನೇಹಿತರೆ, ಇದು ಆ ಬೃಹತ್ ಶಿವನ ಮೂರ್ತಿಯ ಮುಂದುಗಡೆ ಬರುವಂಥದ್ದು, ಅದನ್ನು ತಮಗೆ ತೋರಿಸ್ತಾ ಇದ್ದೇನೆ. ಅಂದರೆ ಎಂತಹ ಪಾವಿತ್ರತೆಯನ್ನು ಇಲ್ಲಿ ಮಾಡಿದ್ದಾರೆ ಅನ್ನೋದನ್ನು ನಾವು ಗಮನಿಸಬೇಕಾಗತ್ತೆ ಸ್ನೇಹಿತರೆ. ನೋಡಿ, ಅದರಲ್ಲೂ ಎಷ್ಟು ನಿರ್ಮಲ ಸ್ವಚ್ಛತೆಯನ್ನು ಇಲ್ಲಿ ಕಾಪಾಡಿದ್ದಾರೆ ಅಂತ ಹೇಳಿ ತಾವು ನೋಡ್ತಾ ಇದ್ದೀರಿ ಅಲ್ವಾ? ಹಾಗೇನೆ ಸ್ನೇಹಿತರೆ, ಇಲ್ಲಿ ಅಲ್ಲೇ ಬರೆದಿದ್ದಾರೆ ನವಗ್ರಹಗಳು ಯಾವ್ದು ಯಾವುದು ಅಂತೇಳಿ, ತಮಗೆಲ್ಲ ಗೊತ್ತಿರುವಂಥದ್ದೇ. ಈಗ ಶಿವನ ಬಗ್ಗೆ ಮಾತಾಡೋಣ. ಈ ಬೃಹದಾಕಾರದ ಶಿವನ ಧರಿಸಿರುವಂಥ ರುದ್ರಾಕ್ಷಿ ಇದೆಯಲ್ಲ ಸ್ನೇಹಿತರೆ, ಐವತ್ತು ಕೆ ಜಿ ತೂಕ ಇದೆ. ಒಂದು ನೋಡಿ, ಐದು ಅಡಿ ಒಂದು ಪಾಯಿಂಟ್ ಐದು ಅಡಿ ವ್ಯಾಸ ಇದೆ ಸ್ನೇಹಿತರೆ. ಶಿವನ ಕೊರಳಲ್ಲಿ ಸುತ್ತಕೊಂಡಿರುವಂಥ ನಾಗರಾಜ ಸರ್ಪ ಇದೆಯಲ್ಲ, ನೂರ ನಲವತ್ತೈದು ಅಡಿ ಉದ್ದ ಇದೆ ಸ್ನೇಹಿತರೆ. ಹಾವು ಎಷ್ಟು ದೊಡ್ಡದಾಗಿದೆಯೋ ಅಷ್ಟೇ ಶಿವನ ಕೊರಳಲ್ಲಿ ಸುಂದರ ಹಾರವಾಗಿ ನೋಡುವವರ ಬಾಯಿಂದ ಅಬ್ಬಾ ಅನ್ನುವಂಥ ಧ್ವನಿ ಬರಬೇಕು. ಶಿವನ ಕೆಳಗೆ ನೋಡಿ ಒಂದು ಮಂಟಪ ಇದೆ, ಅಲ್ಲಿ ಶಿವನ ಲಿಂಗ ಇದೆ, ಅಲ್ಲಿ ಪೂಜೆ ಪ್ರತಿನಿತ್ಯವೂ ನಡೆಯುವಂಥದ್ದು. ತಮಗೆ ಮತ್ತೊಮ್ಮೆ ತೋರಿಸ್ತಾ ಇದ್ದೀನಿ ಅದ್ಭುತವಾದಂಥ ಎಂಬತ್ತೈದು ಅಡಿಯ ಶಿವನ ಮೂರ್ತಿ. ಕೆಳಗಡೆ ತಾವನ್ನು ಹೇಳಿದ್ನಲ್ಲ, ಆ ಮಂಟಪದಲ್ಲಿ ಶಿವಲಿಂಗವಿದೆ ಸ್ನೇಹಿತರೆ. ನೋಡಿ, ಈ ಬೃಹತ್ ಶಿವನ ಮೂರ್ತಿ ಇದೆಯಲ್ಲ, ಮಂದಹಾಸ, ಯೋಗ ಆಸನದಲ್ಲಿ ತಪಸ್ವಿಗಳು ಕುಳಿತಿರುವಂತಹ ಭಂಗಿಯ ರೂಪ, ನಾವು ತಲೆ ಎತ್ತಿ ನೋಡುವಾಗ ನಮಗೆ ಆಗುವಂಥ ಅನುಭೂತಿ ಇದೆಯಲ್ಲ, ಇದು ಮಾತಿಗೆ ಸಿಗೋದಿಲ್ಲ ಸ್ನೇಹಿತರೆ. ಈ ಬೃಹತ್ ಶಿವನ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡುವಾಗ ಬಸಂತಕುಮಾರ ಪಾಟೀಲ ಸಹೋದರರು ತಮ್ಮ ತಾಯಿ ತುಳಸಿಬಾಯಿಯವರನ್ನು ಐವತ್ತೆಂಟು ಕಿಲೋ ಬಂಗಾರದಿಂದ ಸ್ವರ್ಣ ತುಲಾಭಾರ ಮಾಡಿದ್ದು ಜಗತ್ತಿನಲ್ಲಿಯೇ ಒಂದು ದಾಖಲೆ ಅಂತ ಹೇಳಿ ಇಲ್ಲಿ ಉಲ್ಲೇಖಿಸಲಾಗಿದೆ. ಸ್ನೇಹಿತರೆ, ಶಿವನ ಮೂರ್ತಿಯನ್ನು ಎಷ್ಟು ನೋಡಿದ್ರೂ ಸಾಕಾಗೋದಿಲ್ಲ. ಅದರ ನೋಡಿ ಅಲ್ಲಿರುವಂತಹ ಆ ಶಿವನ ಮೂರ್ತಿ ಹೇಗಿದೆ, ಅವನ ಪಾದಗಳಲ್ಲಿರುವಂಥ ನೋಡಿ ಆ ಉಗುರುಗಳು ಹೇಗೆ ಕಾಣಿಸ್ತಾ ಇದ್ದಾವೆ. ಆ ಪ್ರತಿಯೊಂದನ್ನು ನೋಡ್ತಾ ಇದ್ದರೆ ಭವ್ಯವಾದಂಥ ಶಿವನೇ ಇಲ್ಲಿ ಪ್ರತ್ಯಕ್ಷನಾಗಿ ಕುಳಿತುಕೊಂಡಿದ್ದಾನೆ ಅನ್ನೋ ತಪಸ್ಸಿಗೆ ಅನ್ನೋ ಹಾಗೆ ನಮಗೆ ಆ ಅನುಭೂತಿ ಅನ್ನುವಂಥದ್ದು ಬರುತ್ತೆ ಸ್ನೇಹಿತರೆ. ಮತ್ತೆ ನೋಡಿ ಅಲ್ಲಿ ಬರೆದಿದ್ದಾರೆ, ಅದನ್ನೇ ನಾನು ನಿಮಗೆ ಉಲ್ಲೇಖಿಸಿದ್ದೇನೆ, ಈ ಶಿವನ ವಿಶೇಷ ಏನು ಅನ್ನುವಂಥದ್ದನ್ನು. ಹಾಗೆ ಅನ್ನ ಸಂತರ್ಪಣೆ, ಅಲ್ಲಿರುವಂಥ ಪೂಜಾ ವಿಧಿಗಳಿಗೆ ಇಲ್ಲಿ ಕೆಳಗಡೆನೇ ಬರೆದಿದ್ದಾರೆ. ಭಕ್ತಾದಿಗಳಲ್ಲಿ ಹೋದಾಗ ಅದನ್ನು ಮಾಡಿಸುವಂತಹ ಮತ್ತು ದಾನ ಮಾಡುವಂತಹ ಅವಕಾಶವೂ ಸಹ ಇದೆ. ತಮಗೆ ಮತ್ತೊಮ್ಮೆ ತೋರಿಸ್ತಾ ಇದ್ದೇನೆ ನೋಡಿ, ಶಿವನನ್ನು ಒಂದು ಸುತ್ತು ಬರ್ತಾ ಇದ್ದೇನೆ, ಪ್ರದಕ್ಷಿಣೆಯನ್ನು ಮಾಡ್ತಾ ಇದ್ದೇನೆ. ಹಾಗೇನೆ ಆ ಶಿವನನ್ನು ಪ್ರದಕ್ಷಿಣೆ ಮಾಡ್ತಾ ಮೇಲ್ಗಡೆ ನೋಡ್ತಾ ಇದ್ದೇನೆ. ಸ್ನೇಹಿತರೆ, ಹೀಗೆ ನೋಡ್ತಾ ಇರ್ಬೇಕಾದ್ರೆ ಆಕಾಶದಲ್ಲೇ ಆಕಾಶನೇನೆ ಮುಟ್ಟುಬಿಡ್ತಾನೇನೋ ಶಿವ ಅನ್ನೋ ಹಾಗೆ. ಆಕಾಶ ಮತ್ತು ಎಂಬತ್ತು ಐದು ಅಡಿಯ ಬೃಹತ್ ಶಿವನ ವಿಗ್ರಹ ಮೂರ್ತಿ ನೋಡಿ ಹೇಗಿದೆ, ಆ ಬೆರಳನ್ನು ಇಟ್ಕೊಂಡಿರುವಂಥ ರೀತಿಯಾಗಲಿ, ಹಾಗೆ ಅವನು ಹುಟ್ಟಿರುವಂಥ ಚರ್ಮಾಂಬರ ನೋಡಿ, ಹಾಗೆ ನೋಡಿ ಎಷ್ಟು ಚೆನ್ನಾಗಿದೆ. ಆ ತ್ರಿಶೂಲ, ರುದ್ರಾಕ್ಷಿ ಮಾಲೆ, ಎಷ್ಟು ವರ್ಣನೆ ಮಾಡಿದ್ರೂ ಸಾಕಾಗೋದಿಲ್ಲ. ಇಲ್ಲಿ ಏನೋ ಹರಕೆ ಮಾಡಿಕೊಂಡವರು, ಅವ್ರ ಕೆಲಸ ಆಗಿದೆ ಅಂತ ಕಾಣಿಸುತ್ತೆ, ಅಂಥವ್ರು ಇಲ್ಲಿ ಹರಕೆಯನ್ನು ಇಲ್ಲಿ ಕಟ್ಟಿದ್ದಾರೆ ಅನ್ನುವಂಥದ್ದನ್ನು ನಾವು ಇಲ್ಲಿ ನೋಡಬಹುದಾಗಿದೆ. ನಿಜ, ಎಲ್ಲಿ ಶಿವ ಇರ್ತಾನೆ ಆ ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋರ್ಮೋಕ್ಷೀಯ ಮಾಮೃತಾಂ. ಈ ಮೃತ್ಯುವನ್ನು ಗೆಲ್ಲುವಂತಹ ಮತ್ತು ನಮಗೆ ಶಾಂತಿ ಸಮಾಧಾನಗಳನ್ನು ಕೊಡುವಂಥವನು ಈ ಶಿವ ಸ್ನೇಹಿತರೆ. ಹಾಗಾಗಿ ಈ ಶಿವನ ವರ್ಣನೆ ನಾವು ಎಷ್ಟು ಮಾಡಿದ್ರೂ ಸಾಕಾಗಲ್ಲ. ನಿಜವಾಗಿಯೂ ಇಲ್ಲಿ ಈ ಶಿವನ ಮೂರ್ತಿಯನ್ನು ಮಾಡಿದಂಥ ಮಹನೀಯರಿದ್ದಾರಲ್ಲ, ಅವರು ಕೇವಲ ಸ್ನೇಹಿತರೆ ಹೇಗೆ ಅಂತಂದರೆ, ಇಲ್ಲಿ ಕೇವಲ ಆರು ಜನ ಕಲಾಕಾರರು, ನೂರು ಜನ ಸಹಾಯಕರು. ಇದನ್ನು ನಿರ್ಮಾಣ ಮಾಡಿದ್ದು ಕೇವಲ ಒಂದು ವರ್ಷದಲ್ಲಿ ಅನ್ನುವಂಥದ್ದನ್ನು ನಾವಿಲ್ಲಿ ಯೋಚನೆ ಮಾಡಿದಾಗ ಆಶ್ಚರ್ಯ ಅನಿಸುತ್ತೆ ಅಲ್ವಾ? ನೋಡಿ, ಈಗ ಮತ್ತೆ ಆ ಮುಂದಗಡೆ ಇರುವಂಥ ವಿಶಾಲವಾದಂತಹ ಜಾಗ ಇದೇನು, ಇಲ್ಲಿ ಈ ದೊಡ್ಡ ಮಂಟಪದಲ್ಲಿ ಬೃಹತ್ ನೋಡಿ ಯಾವುದು ಶಿವನ ಸಹಾಯಕವಾದಂಥ ನಾಗರಾಜ, ಆಕರ್ಷಣೀಯ ಮೂರ್ತಿ. ಇವನನ್ನು ಶಿವನಾಗ ಸುಬ್ರಹ್ಮಣ್ಯ ಅಂತಲೂ ಕರೀತಾರೆ. ಸ್ನೇಹಿತರೆ, ಅಲ್ಲಿಂದ ನಾನು ಈ ಫೋಟೋಗ್ರಫಿ ಮಾಡಿದ್ದೇನೆ. ನೋಡಿ ಶಿವ ಹೇಗೆ ಕಾಣಿಸ್ತಾ ಇದ್ದಾನೆ. ಆದರೆ ಹಿಂದ್ಗಡೆ ಇರುವಂಥ ಗಿಡ ಮರ, ಶಿವ ಅಂದ್ರೆ ಹಾಗೆ, ಅವನು ಪ್ರಕೃತಿ ಪುರುಷ. ಪ್ರಕೃತಿಯಲ್ಲಿ ನಾವು ಕಾಣುವಂಥದ್ದು ಯಾರನ್ನಂದರೆ ಶಿವನನ್ನು. ಗಿಡ ಮರ, ತಂಗಾಳಿ, ಆಕಾಶ, ಭೂಮಿ ಇವೆಲ್ಲವನ್ನು ನೋಡ್ತಾ ಇದ್ದರೆ ಆ ಶಿವ ಇದ್ದಾನಲ್ಲ, ಸ್ಮಶಾನ ವೈರಾಗಿ, ಯೋಗ ಪುರುಷ, ಯೋಗಿ ಆತ. ಯಾವಾಗಲೂ ಅವನನ್ನು ನೋಡಿದ್ರೆ ತೆ ಅರೆ ತೆರೆದಂತಹ ಕಣ್ಣುಗಳು, ತಪಸ್ಸಿನಲ್ಲಿ ಕುಳಿತಾಗ ಯಾವ ಭಂಗಿಯಲ್ಲಿ ಇರ್ತಾರೋ ಆ ರೀತಿ. ಸ್ನೇಹಿತರೆ, ಈಗ ಶಿವನ ದರ್ಶನವಾಯ್ತೀಗ. ಈಗ ನಾವು ಹೇಳೋದು ಅಂತಂದರೆ ಇದೆಲ್ಲವನ್ನ ನೋಡಿಕೊಂಡು ನಾವು ಈಗ ಉದ್ಯಾನವನದ ಒಳಗೆ ಹೋಗ್ತಾ ಇದ್ದೇವೆ. ಅಲ್ಲೊಂದು ಬೋರ್ಡ್ ಇದೆ, ಸಿದ್ಧಿವಿನಾಯಕನ ಟೆಂಪಲ್ ಇದೆ, ದೇವಾಲಯ ಇದೆ ಅಂತ ಹೇಳಿ. ಸ್ನೇಹಿತರೆ, ಅದಕ್ಕೆ ಹೋಗೋಕ್ಕೆ ಹೋದಾಗ ನಾವು ಮೊದಲನೇದಾಗಿ ಕಾಣುವಂಥದ್ದೇ ಈ ರಾಜರಾಜೇಶ್ವರಿಯ ಸುಂದರವಾದಂತಹ ಮೂರ್ತಿ. ಎಷ್ಟು ಚೆನ್ನಾಗಿದೆ ಅಂತಂದರೆ ಸಾಕ್ಷಾತ್ ರಾಜರಾಜೇಶ್ವರಿಯೇ ಇಲ್ಲಿ ಕುಳಿತಿದ್ದಾಳೇನೋ ಅಂತ. ನಿಜವಾಗಿಯೂ ಆ ಮಂಟಪದಲ್ಲಿ ವಿರಾಜಮಾನಳಾಗಿರುವಂತಹ ರಾಜರಾಜೇಶ್ವರಿ, ಸರ್ವಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣೀ ನಮೋಸ್ತುತೆ ರಾಜರಾಜೇಶ್ವರಿ ನಮೋ ನಮಃ ಅನ್ನುವಂಥದ್ದು. ನೋಡಿ ಸ್ನೇಹಿತರೆ, ಹೇಗಿದ್ದಾಳೆ, ಕಬ್ಬಿನ ಜಲ್ಲೆಯನ್ನು ಹಿಡಿದು ವಿರಾಜಮಾನವಾಗಿ ಕುಳಿತವಳು. ಇದೇನು ಈ ಹೇಳದ್ನೆಲ್ಲ ಸಿದ್ಧಿವಿನಾಯಕನ ದೇವಾಲಯ. ಮುಂದುಗಡೆ ನೋಡಿ, ಆಗ ಆನೆಯ ಮುಖವನ್ನು ಅಲ್ಲಿ ಹೊರಗಡೆ ಹಾಕಿದ್ದಾರೆ. ಆ ಮುಂದುಗಡೆ ಆ ಪ್ರಶಾಂತವಾದಂಥ ವಾತಾವರಣವನ್ನು ನಾನು ನಿಮಗೆ ತೋರಿಸ್ತಾ ಇದ್ದೇನೆ ಸ್ನೇಹಿತರೆ. ನೋಡಿ, ಹೊಸ ರೀತಿಯಲ್ಲಿ ದೇವಾಲಯ ಮುಂದ್ಗಡೆ ನಾವು ಬಂದಿದ್ದೇವೆ, ಈಗ ಒಳಪ್ರವೇಶ ಮಾಡಿದ್ದೇವೆ. ಅಲ್ಲೂ ಅಷ್ಟೇ ಭವ್ಯವಾದಂತಹ ಗಣಪತಿಯ ಮೂರ್ತಿ, ಅರ್ಚಕರು ಇದ್ದಾರೆ. ಇಲ್ಲೂ ಅಷ್ಟೇ ಪ್ರತಿನಿತ್ಯ ಪೂಜಾ ವಿಧಿವಿಧಾನಗಳು, ಪೂಜಾ ಕೈಂಕರ್ಯ ನಡೆಯುತ್ತೆ. ತೀರ್ಥವನ್ನು ತಗೊಳ್ತಾ ಇದ್ದೇವೆ. ಮೇಲ್ಗಡೆ ಗಣೇಶ ಮಂದಿರ ಅನ್ನುವಂಥದ್ದು. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವ ಕಾರ್ಯೇಶು ಸರ್ವದ. ಸ್ನೇಹಿತರೆ, ಶಿವಗಿರಿಯ ಈ ಬಸಂತವನ ಕೇವಲ ಆಕರ್ಷಣೀಯ ಉದ್ಯಾನವನ ಮಾತ್ರವಲ್ಲದೆ ಧಾರ್ಮಿಕವಾಗಿಯೂ ಸಾಮಾಜಿಕವಾಗಿಯೂ ಸೇವಾ ಭಾವದಿಂದ ಕಾರ್ಯನಿರ್ವಹಿಸುವಂತಹ ಕ್ಷೇತ್ರ ಅನ್ನೋದರಲ್ಲಿ ಎರಡು ಮಾತೇ ಇಲ್ಲ. ಸ್ನೇಹಿತರೆ, ಇದೇನು ಅನ್ನುವಂಥದ್ದು ನೋಡಿ, ಎಷ್ಟು ವಿಶಾಲವಾದಂತಹ ಒಂದು ರೀತಿಯ ಮೈದಾನ ಇದ್ದಂಗೆ ಇದೆ ನೋಡಿ. ಇಲ್ಲಿ ಕಾರ್ಯಕ್ರಮಗಳನ್ನು ನಡೆಸುವಂಥದ್ದು ಅಂತ ಕಾಣಿಸುತ್ತೆ ನೋಡಿ. ಆ ವೇದಿಕೆ ಎಷ್ಟು ಚೆನ್ನಾಗಿದೆ, ಆ ವೇದಿಕೆಯ ಕೆತ್ತನೆ ಹೇಗಿದೆ, ಎಷ್ಟು ಸುಂದರವಾಗಿದೆ ಅಂತಂದರೆ, ಮತ್ತು ಅಲ್ಲಿ ಪ್ರಶಾಂತತೆ ಎಷ್ಟಿದೆ ಅನ್ನೋದನ್ನು ನಾವು ಯೋಚನೆ ಮಾಡಬೇಕಾಗತ್ತೆ ಸ್ನೇಹಿತರೆ.
ಸ್ನೇಹಿತರೆ, ಇಲ್ಲಿ ಒಂದು ಬೋರ್ಡನ್ನು ಹಾಕಿದ್ದಾರೆ ನೋಡಿ. ಆ ಮುಂದ್ಗಡೆ ಇರುವಂಥದ್ದು ಹೇಗೆ ರಚನೆ ಮಾಡ್ತಾರೆ ಅನ್ನುವಂಥದ್ದನ್ನು ನಿಮಗೆ ಹತ್ತಿರದಿಂದ ತೋರಿಸ್ತಾ ಇದ್ದೇನೆ. ಆ ವೇದಿಕೆ ಎಷ್ಟು ಚೆನ್ನಾಗಿದೆ, ಅಲ್ಲಿರುವಂಥ ಕೆತ್ತನೆಗಳು ಹೇಗಿದೆ ಮತ್ತು ನಾಟ್ಯ ಭಂಗಿಗಳು ಹೇಗಿದೆ ಅನ್ನುವಂಥದ್ದನ್ನು ನೋಡ್ತಾ ಇದ್ದರೆ ಮನಸ್ಸಿಗೆ ಒಂದು ರೀತಿಯ ಆನಂದ. ನಾವು ಆ ಬೇಲೂರು ಹಳೆಬೀಡಿನಲ್ಲಿ ಕಾಣುವಂಥ ಕೆಲವಾರು ಆ ಕೆತ್ತನೆಯ ರೀತಿಗಳು ಇಲ್ಲಿ ಶಿಲ್ಪಗಳಲ್ಲಿ ನಾವು ಕಾಣ್ತೇವೆ. ಸ್ನೇಹಿತರೆ, ಈಗ ನಾವು ಮೇಲ್ಗಡೆ ಬಂದಿದ್ದೇವೆ. ಅಂದರೆ ಎಂಬತ್ತೈದು ಅಡಿ ಎತ್ತರದ ಶಿವನ ವಿಗ್ರಹದ ಬಹಳ ದೂರ, ಅಂದರೆ ಅದೇ ಪಾರ್ಕ್ನಲ್ಲೇ ನಂದಿಯ ವಿಗ್ರಹ ಕಾಣಿಸ್ತಾ ಇದೆ ನೋಡಿ. ಎಲ್ಲಿ ಶಿವನಿರ್ತಾನೋ ಅಲ್ಲಿ ನಂದಿ ಇರಲೇಬೇಕು. ಶಿವಲಿಂಗ ಇದ್ದರೂ ನಂದಿ ಇರ್ತಾನೆ. ಪ್ರತ್ಯಕ್ಷವಾಗಿ ಶಿವನ ಮೂರ್ತಿಯ ರೂಪದಲ್ಲಿದ್ದರೂ ಸಹ ಇಲ್ಲಿ ನಂದಿ, ಅದು ಅಷ್ಟೇ ಎತ್ತರವಾದಂಥ ನಂದಿ. ಆ ನಂದಿ ತನ್ಮಯತೆಯಿಂದ ತದೇಕ ದೃಷ್ಟಿಯಿಂದ ಶಿವನನ್ನೇ ನೋಡ್ತಾ ಇದೆ ಅನ್ನುವಂಥದ್ದನ್ನು ಇಲ್ಲಿ ನಾವು ಹೋದಾಗ ಭಾಸವಾಗತ್ತೆ. ನಿಮಗೆ ತೋರಿಸ್ತಾ ಇದೆ ನೋಡಿ, ಎಷ್ಟು ಚೆನ್ನಾಗಿ ಆ ನಂದಿಯನ್ನು ಇಲ್ಲಿ ನಿರ್ಮಾಣ ಮಾಡಿದ್ದಾರೆ ಅನ್ನುವಂಥದ್ದು. ಸ್ನೇಹಿತರೆ, ಇಲ್ಲಿ ಇನ್ನೊಂದು ಗಮನಿಸಬೇಕಾದಂಥ ವಿಚಾರ ಅಂದರೆ, ಇದು ವಿಶಾಲವಾದಂತಹ ಒಂದು ಪಾರ್ಕ್. ಇಲ್ಲಿ ಹಸಿರಿನ ಗಿಡ ಮರಗಳಿಗೂ ಅಷ್ಟೇ ಅವಕಾಶ ಇದೆ. ಹಾಗೆ ಸುಂದರವಾದಂತಹ ಪ್ರತಿಮೆಗಳು ಹೋದವರಿಗಂತೂ ಮನಸ್ಸಿಗೆ ಆಹ್ಲಾದಕರ ಆನಂದವನ್ನು ನೀಡುವಂಥದ್ದು. ಈಗ ಪಾರ್ಕ್ ಒಳಗೆ ಬರ್ತಾ ಇದ್ದೇನೆ ನೋಡಿ. ಮಕ್ಕಳಿಗೆ, ಅಲ್ಲಿ ಬಂದಂಥ ಮಕ್ಕಳಿಗೂ ಸಹ ಆಟ ಆಡೋದಕ್ಕೆ ಇಲ್ಲಿ ನೋಡಿ ಆ ಉಪಕರಣಗಳನ್ನು ಎಷ್ಟು ಮಟ್ಟಿಗೆ ಚೆನ್ನಾಗಿದೆ. ಆ ಇಳಿಜಾರು ಬಂಡಿ ಇರಬಹುದು, ಮಕ್ಕಳುಗಳು ಸಹ ಅಲ್ಲಿ ಆಟ ಆಡ್ತಾ ಇರುವಂತಹ ದೃಶ್ಯ ಬಹಳ ಚೆನ್ನಾಗಿದೆ. ಪಕ್ಕದಲ್ಲೇನೆ ನೋಡಿ ಹೇಗಿದೆ, ಬಾತ್ಕೋಳಿ ಇರ್ಬೋದು ನೋಡಿ ಎಷ್ಟು ಚೆನ್ನಾಗಿದೆ. ಅಂದರೆ ಹೋದಂಥವರಿಗೆ ದೇವರ ದರ್ಶನ ಮತ್ತು ಮನಸ್ಸಿಗೆ ಆನಂದ, ಒಂದು ರೀತಿಯ ತನ್ಮಯತೆ, ಇವುಗಳನ್ನು ನೀಡುವಂತಹ ವಿವರಗಳನ್ನು ನಾವು ಇಲ್ಲಿ ನೋಡ್ತೇವೆ. ಸ್ನೇಹಿತರೆ, ಹಚ್ಚ ಹಸಿರು ಯಾವಾಗಲೂ ಅಷ್ಟೇ ಕಣ್ಣಿಗೂ ತಂಪು, ಮನಸ್ಸಿಗೂ ಆನಂದ. ಇನ್ನೊಂದು ವಿಚಾರ, ಶಿವನನ್ನು ನೋಡಿದ್ದಾಯಿತು, ಗಣಪತಿ ಅವನ ಮಗನ ನೋಡಿದ್ದಾಯಿತು, ಹಾಗಾದ್ರೆ ಪಾರ್ವತಿ ಬೇಡವೇ? ಆ ಸುಂದರವಾದಂತಹ ಮೂರ್ತಿ ಇಲ್ಲಿ ನಾವು ನೋಡ್ತಾ ಇದ್ದೇವೆ ನೋಡಿ. ತಾಯಿ ಪಾರ್ವತಿ ದೇವಿ ಹೇಗೆ ಸಿಂಹಾಸನದಲ್ಲಿ ವಿರಾಜಮಾನಳಾಗಿದ್ದಾಳೆ ಅಂತ ನಿಜವಾಗಿ ನೋಡ್ತಾ ಇದ್ದರೆ ಮನಸ್ಸಿಗೆ ಆನಂದ, ಸಂತೋಷ, ತನ್ಮಯತೆ. ಸ್ನೇಹಿತರೆ, ಇದನ್ನು ಕೇವಲ ನಾನು ಬಾಯಿಂದ ವರ್ಣನೆ ಮಾಡಿದ್ರೆ ಸಾಕಾಗೋದಿಲ್ಲ. ಸ್ನೇಹಿತರೆ, ಇದೆಷ್ಟು ಸುಂದರವಾಗಿದೆ ನೋಡಿ.
ಅಲ್ವಾ? ಇದನ್ನೆಲ್ಲವನ್ನು ನಿಮಗೆ ತೋರಿಸ್ತಾ ಇದೆ. ಇದೇನು ಅಂತ ಅಂದರೆ ಸ್ನೇಹಿತರೆ, ಇಲ್ಲಿನ ಟಿ ಕೆ ಪಾ ಪಾಟೀಲ್ ಬೆನಕಟ್ಟೆ ಚಾರಿಟಬಲ್ ಟ್ರಸ್ಟಿಯವರು ಇಪ್ಪತ್ತೈದು ಜೊತೆ ಸಾಮೂಹಿಕ ವಿವಾಹ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದಾರೆ. ಮದುವೆಯಾಗುವ ವರನಿಗೆ ಬಟ್ಟೆ, ಬಾಸಿಂಗ ಹಾಗೆ ವಧುವಿಗೆ ಮಂಗಳಸೂತ್ರ, ಕಾಲುಂಗರ, ಸೀರೆ, ರವಕೆ ಮತ್ತು ಬಾಸಿಂಗವನ್ನು ನೀಡೋದ್ರೊಂದಿಗೆ ಶಾಸ್ತ್ರೋಕ್ತವಾಗಿ ಮದುವೆಯನ್ನು ನೆರವೇರಿಸುವಂತಹ ಸಾಮಾಜಿಕ ಕಳಕಳಿ ಇದೆ. ಇನ್ನೊಂದು ವಿಚಾರ, ಇಲ್ಲಿಗೆ ಬರುವ ಯಾತ್ರಾರ್ಥಿಗಳಿಗೆ, ಭಕ್ತಾದಿಗಳಿಗೆ ತುಳಸಿ ನಿತ್ಯ ದಾಸೋಹ ಅನ್ನಪೂರ್ಣೇಶ್ವರಿಯಲ್ಲಿ ಬೆಳಗ್ಗೆ ಉಪಹಾರ ಒಂಬತ್ತರಿಂದ ಹತ್ತು ಮೂವತ್ತರವರೆಗೆ, ಮಧ್ಯಾಹ್ನ ಮಹಾಪ್ರಸಾದವಾಗಿ ಹನ್ನೆರಡು ಮೂವತ್ತರಿಂದ ಮೂರು ಗಂಟೆಯವರೆಗೆ ದಾಸೋಹ ಇರುತ್ತೆ. ಆದರೆ ವಿಶೇಷವಾಗಿ ನಾಡಹಬ್ಬ ಹಾಗೂ ಅಮಾವಾಸ್ಯೆಯ ದಿವಸ ದಾಸೋಹ ಇರೋದಿಲ್ಲ. ಸ್ನೇಹಿತರೆ, ವಿಜಯಪುರಕ್ಕೆ ಬಂದವರು ಖಂಡಿತವಾಗಿಯೂ ಇಲ್ಲಿಗೆ ಬರದೇ ಇದ್ದರೆ, ಈ ಶಿವಗಿರಿಯನ್ನು ನೋಡದೇ ಇದ್ದರೆ ಯಾವುದೋ ಒಂದು ರೀತಿಯ ಮಹಾ ಅವಕಾಶವನ್ನು ಕಳೆದುಕೊಂಡಂತ ಆಗತ್ತೆ ಅನ್ನುವಂಥದ್ದನ್ನು ಹೇಳ್ತಾ ಇದ್ದಾನೆ. ಸ್ನೇಹಿತರೆ, ನಮ್ಮನ್ನು ಇಲ್ಲಿಗೆ ಇಲ್ಲಿಗೆ ಆಟೋದಲ್ಲಿ ಕರ್ಕೊಂಡು ಬಂದಂಥ ರಮೇಶ್ ಅವರಿಗೂ ನಾವು ಇಲ್ಲಿ ಆಟೋ ಡ್ರೈವರ್ ಅವರಿಗೂ ಸಹ ನಾವು ಧನ್ಯವಾದಗಳನ್ನು ಅರ್ಪಿಸ್ತೇವೆ. ಯಾಕೆಂದರೆ ಕರ್ಕೊಂಡೋದಂಥವರಿಗೆ ಜಾಗ ತೋರಿಸ್ಬೇಕಲ್ಲ, ಆ ಕೆಲಸವನ್ನು ಬಹಳ ವಿನಮ್ರವಾಗಿ ನೀಟಾಗಿ ಮಾಡಿದ್ದಾರೆ. ಹಾಗಾಗಿ ಅವರಿಗೂ ಧನ್ಯವಾದವನ್ನು ಅರ್ಪಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.